ಹಲೋ ಬ್ಯೂಟಿಫುಲ್ ಸೋಲ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಹಲೋ ಬ್ಯೂಟಿಫುಲ್ ಸೋಲ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ನಿಂತ್ಕೊಬಿಡ್ತಾವ್ರೆ, ನನಗೆ ಒಂಥರ ನರ್ವಸ್ ಆಗ್ಬಿಟ್ಟೆ. ಸೊ ಹಲೋ ಬ್ಯೂಟಿಫುಲ್ ಸೋಲ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಏರಿಯಾದಲ್ಲಿ ನಾವು ಗಣಪತಿ ಕೂರಿಸಿ ಇವತ್ತಿಗೆ 12 ದಿನ ಆಗಿದೆ. ಇವತ್ತು ನಾವು ನಮ್ ಗಣಪತಿನ ವಿಸರ್ಜನೆ ಮಾಡ್ತಾ ಇದೀವಿ. ಸೊ ಏರಿಯಾದವ್ರು ಎಲ್ಲರೂ ಸೇರಿ ತುಂಬಾನೇ ಗ್ರ್ಯಾಂಡ್ ಆಗಿ ಆಚರಿಸ್ತಾ ಇದೀವಿ. ಆಚರಣೆ ಎಲ್ಲ ಹೇಗಿರತ್ತೆ, ಏನೇನ್ ಅಡ್ಗೆ ಮಾಡ್ಸಿದೀವಿ, ಸಂಜೆ ಗಣಪತಿ ಬಿಡುವಾಗ ಏನೇನೆಲ್ಲ ಅರೇಂಜ್ಮೆಂಟ್ ಮಾಡ್ಸಿದೀವಿ, ಪ್ರತಿಯೊಂದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ತಡ ಮಾಡ್ದೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's get started. ನೋಡಿ, 12 ದಿನದಿಂದ <laughs> ಗಣಪತಿ ಕೂರ್ಸಿ ಟಯರ್ಡ್ ಆಗ್ಬಿಟ್ಟು ಹೆಂಗ್ ಮಲ್ಗಿದಾರೆ ಅಂತ. ಬೇಕು ಬೇಕು ಅಂತ ಮುಖ ಮುಚ್ಕೊಂತ ಇರೋದವ್ರು. ತೆಗ್ಸಿ ತೆಗ್ಸಿ ತೆಗ್ಸಿ.
ನಿನ್ನೆ ಸಂಜೆನೂ ಸಹ ಗ್ರ್ಯಾಂಡಾಗಿ ಅಲಂಕಾರ ಎಲ್ಲ ಮಾಡಿ, ಪೂಜೆ ಮಾಡಿ, ಮಕ್ಳಿಗೆಲ್ಲ ಗೇಮ್ಸ್ ಆಡಿಸಿ ತುಂಬಾ ಫನ್ ಮಾಡಿದ್ವಿ. ಇವತ್ತು ಹೂವು ಎಲ್ಲ ಒಣಗೋಗಿದೆ. ಮೊದಲು ಗಣಪತಿಗೆ ಪೂಜೆ ಮಾಡಬೇಕು. ನನಗೂ ಆಫೀಸ್ ರಜಾ ಇತ್ತು, ಸೊ ಬೇಗನೆ ಹೋಗಿದ್ದೆ. ಅದಕ್ಕೆ ಕ್ಲೀನಿಂಗ್ ಪ್ರಾಸೆಸ್ಸಲ್ಲಿ ಕಂಪ್ಲೀಟ್ ಹೆಲ್ಪ್ ಮಾಡ್ತಾಯಿದ್ದೀನಿ. ಯಾರ್ಯಾರು ಬಂದಿದ್ದರು ಅವ್ರೂ ಸಹ ಹೆಲ್ಪ್ ಮಾಡ್ತಾಯಿದ್ರು ಕ್ಲೀನ್ ಮಾಡೋಕ್ಕೆ. ಆ್ಯಕ್ಚುಲಿ ನಾವು 3 ಡೇಸ್ ಇಲ್ಲ 5 ಡೇಸ್ಗೆ ಬಿಟ್ಬಿಡಬೇಕು ಗಣಪತಿ ಅಂತ ಅಂದ್ಕೊಂಡಿದ್ವಿ. ಬಟ್ ಮಕ್ಕಳೆಲ್ಲರೂ ಇರಲಿ, 12 ಡೇಸೇ ಇರಲಿ ಅಂತ ತುಂಬ ಇಷ್ಟಪಟ್ಟರು ಅಂದ್ಬಿಟ್ಟು ಈ ಸರಿ 12 ಡೇಸ್ ಕೂರಿಸಿದ್ದೀವಿ. 12 ದಿನ ಕೂರಿಸೋದು ದೊಡ್ಡ ಮಾತಲ್ಲ, ಬಟ್ ಗಣಪತಿಗೆ ಬೆಳಗ್ಗೆ ಸಂಜೆ ನೀಟಾಗಿ ಅಲಂಕಾರ ಮಾಡಿ, ಪೂಜೆ ಮಾಡಿ, ನೈವೇದ್ಯ ಮಾಡಿ, ಏನು ಶಿಸ್ತಿರತ್ತೆ ಅದ್ರ ಪ್ರಕಾರನೇ ನಡ್ಕೋಬೇಕಾಗತ್ತೆ. ನಾವು ಆದಷ್ಟು ಪ್ರತಿದಿನ ಬೆಳಗ್ಗೆ ಸಂಜೆ 2 ಥರ ಬೇರೆ ಬೇರೆ ಪ್ರಸಾದ ಮಾಡಿ ಹಂಚಿದ್ದೀವಿ. ಜೊತೆಗೆ ಅಲಂಕಾರದಿಂದ ಹಿಡ್ದು ಪೂಜೆಯಿಂದ ಹಿಡ್ದು ಪ್ರತಿಯೊಂದನ್ನು ಶಿಸ್ತಿಂದ ಮಾಡಿದ್ದೀವಿ. ನಮ್ಮ ಏರಿಯಾದವರೆಲ್ಲರೂ 12 ಡೇಸ್ ಕೂರಿಸ್ತಾರೆ ಅಂದಾಗ್ಲೂ ತುಂಬಾ ಸಪೋರ್ಟಿವ್ ಆಗಿ ದೇವ್ರ ದೀಪಕ್ಕೆ ಎಣ್ಣೆ ತಂದ್ಕೊಡೋದಿರ್ಬೋದು, ಪೂಜೆಗೆ ಹೂವುಗಳು ತಂದ್ಕೊಡೋದಿರ್ಬೋದು, ಯಾರಾದರೂ ಒಬ್ಬೊಬ್ಬರು ವಹಿಸ್ಕೊಂಡು ಪ್ರಸಾದಗಳನ್ನ ಬೆಳಗ್ಗೆ ಸಂಜೆ ಮಾಡಿಕೊಡೋದಿರ್ಬೋದು, ಪ್ರತಿಯೊಂದನ್ನು ಮಾಡಿದ್ದಾರೆ. ಎಲ್ಲನೂ ಒಗ್ಗಟ್ಟಾಗಿ ಇದ್ರೇ ಏನಾದರೂ ಒಂದು ಫಂಕ್ಷನ್ ಸಕ್ಸಸ್ ಆಗೋಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅದೇ ರೀತಿ ಕಂಪ್ಲೀಟ್ ಏರಿಯಾದವರೆಲ್ಲ ಸಖತ್ ಒಗ್ಗಟ್ಟಾಗಿದ್ದು ಪ್ರತಿಯೊಂದನ್ನು ತುಂಬಾ ಎಂಜಾಯ್ ಮಾಡ್ತಾ ಖುಷಿಯಾಗಿ ಮಾಡ್ತಾ ಇದ್ದೀವಿ. ಇವಾಗ ಕ್ಲೀನ್ ಮಾಡಬೇಕಾದ್ರೆ ನಮಗೆ ಗೊತ್ತಾಗಿದ್ದೇನೆಂದರೆ ಚಂದ್ರಗ್ರಹಣ ಇವತ್ತು ಇದೆ, ಸೆಪ್ಟೆಂಬರ್ 18. ಸೊ ಇವತ್ತು ನಾವು ಗಣಪತಿನ ಬಿಡೋಕ್ಕಾಗಲ್ಲ ಅಂತ ಆವಾಗಲೇ ಸಂಜೆ ಪ್ರಸಾದಕ್ಕೆ ಮತ್ತು ಡೋಲವ್ರಿಗೆ ಎಲ್ಲ ಹೇಳಿಬಿಟ್ಟಿದ್ರು ಮಕ್ಕಳು. ಅವ್ರಿಗೂ ಅಷ್ಟು ಐಡಿಯಾ ಇರಲಿಲ್ಲ. ಈಗ ನಮಗೆ ಗೊತ್ತಾಯಿತು ಇವತ್ತು ಬಿಡಬಾರ್ದು ಅಂತ. ಸೊ 100% ಇವತ್ತು ಸಂಜೆ ನಾವು ಬಿಡ್ತಾ ಇಲ್ಲ, ಕ್ಯಾನ್ಸಲ್ ಆಗಿದೆ ಅದು.
ನಾವು ಡೋಲ್ ಅವ್ರಿಗೆ ಮತ್ತು ಅಡುಗೆ ಅವ್ರಿಗೆ ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ವಿ. ಟಕ್ ಅಂತ ಗೊತ್ತಾಗಿದ ತಕ್ಷಣವೇ ಫೋನ್ ಮಾಡಿ ಹೇಳಿದ್ವಿ. ಇವತ್ತು ಬಿಡೋಕ್ಕಾಗಿಲ್ಲ ಅಂದರೆ ನೆಕ್ಸ್ಟು ಯಾವ ಡೇಟಲ್ಲಿ ಬಿಡಬೇಕು ಅಂತ ಫಂಕ್ಷನ್ ಎಲ್ಲ ಮುಗಿದು ಊಟ ಎಲ್ಲ ಮುಗಿದ್ಮೇಲೆ ಕೂತ್ಕೊಂಡು ಏರಿಯಾದವರೆಲ್ಲ ಡಿಸ್ಕಸ್ ಮಾಡಿ ಡಿಸೈಡ್ ಮಾಡ್ತಾರೆ. ನನಗಂತೂ ಅದ್ರದ್ದು ಐಡಿಯಾ ಇಲ್ಲ, ಯಾವತ್ತು ಬಿಡಬೇಕು ಬಿಡಬಾರ್ದು ಅನ್ನೋದು ನನಗಷ್ಟು ನಾಲೆಜ್ ಇಲ್ಲ. ಸೊ ಅವ್ರು ಏನು ಡಿಸೈಡ್ ಮಾಡ್ತಾರೆ ಅವತ್ತಿನ ದಿನಕ್ಕೆ ನಾವು ಬಿಡ್ತೀವಿ. ಪ್ರಸಾದ ನಾವು ಹೇಳಿದ್ದು ಬಿಸಿಬೇಳೆಬಾತ್ ಮೊಸರನ್ನ. ಇವತ್ತು ಸಂಜೆ ತಿನ್ನೋದು ಮಿಸ್ ಆಯಿತು. ಮೇ ಬಿ ಫ್ರೈಡೇ ಆರ್ ಸಂಡೇ ಅಂತ ಅನಿಸುತ್ತೆ. ನೋಡೋಣ ಯಾವತ್ತು ಬಿಡ್ತಾರೆ ಅಂತ, ಇವರು ಫೈನಲ್ ಡಿಸೈಡ್ ಮಾಡ್ಕೊತಾರೆ ಅಂತ.
ಈ ಕಡೆ ಬಾಚಿನ ಅದೆರಡು ಅದ್ರ ಮೇಲ್ ಮಡಗ್ಬೇಕಷ್ಟೆ. ಎಲ್ ಮೇಲಮ್ಮ? ನಚಿಕೇತ್ ಹಾಯ್ ಹೇಳು. ಹಾಯ್ ಹೇಳಿ ಇವಾಗ, ಹಾಯ್ ಹೇಳು.
ಯೆಲ್ಲೋ ಕಲರ್ ಕಟ್ಟಿರೋ ಹೂವು ಮಾತ್ರ ಇತ್ತು. ಗೌರಿಗೆ ಮತ್ತು ಗಣೇಶಂಗೆ ಎರಡಕ್ಕೂ ಹಾಕಿದ್ವಿ. ಮತ್ತು ಇವಾಗ ಮಲ್ಲಿಗೆ ಹೂನ ತರಕ್ಕೆ ಕಳಿಸಿದ್ದೀವಿ ಹುಡುಗರ್ನ. ಒಳಗಡೆ ಎಲ್ಲ ಕ್ಲೀನ್ ಮಾಡಾದಮೇಲೆ ಆಚೆಗಡೆ ನಾನು ಗುಡಿಸ್ದೆ, ಅದ್ರದ್ದು ಯಾರೂ ವೀಡಿಯೋನೇ ತೆಗ್ದಿಲ್ಲ. ಅದಾದಮೇಲಿಂದ ಅಕ್ಕ ಬಂದು ಕಂಪ್ಲೀಟ್ ನೀರು ಹಾಕ್ತಾಯಿದ್ದಾರೆ ರಂಗೋಲಿ ಬಿಡೋಕ್ಕೆ.
ಸೊ ನೆಕ್ಸ್ಟ್ ನೋಡಿ, ಕಾವ್ಯಕ ಬಂದು ರಂಗೋಲಿ ಬಿಡ್ತಾ ಇದಾರೆ, ಎಳೆ ರಂಗೋಲಿ. ಫುಲ್ ಬಿಟ್ಟಾದ್ಮೇಲೆ ಹೇಗ್ ಬರತ್ತೆ ಅಂತ ತೋರಿಸ್ತೀನಿ. ಒದ್ದೆ ಮಾಡ್ಕೊಂಡಿದ್ದಾರೆ ನೆಲನ ಬಿಡಕ್ಕೆ. ಸೂಪರ್ ಆಗಿ ರಂಗೋಲಿನ ಬಿಡಿಸಿ ಮುಗ್ಸಿದಾರೆ ಕಾವ್ಯಕ್ಕ. ಹಾಯ್ ಹೇಳಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ, ಸಪೋರ್ಟ್ ಮಾಡಿ,
ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
Thank you.
ಅಲ್ಲೆಲ್ಲ ಕ್ಲೀನ್ ಮಾಡಿ ಮುಂದೆ ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಟ್ಟು ಕಂಪ್ಲೀಟಾಗಿ ರೆಡಿ ಮಾಡಿದ್ದಾಯಿತು. ಹೂವು ಒಂದು ತರಕ್ಕೆ ಹೋಗಿದ್ದಾರೆ. ಅವ್ರು ಬಂದಿದ ತಕ್ಷಣ ಹೂವು ಎಲ್ಲ ಹಾಕಿ ನೈವೇದ್ಯನ ನಾನು ಇವಾಗ ರೆಡಿ ಮಾಡಿಡ್ತಾ ಇದ್ದೀನಿ. ಸೊ ಏನೇನು ನಾವು ಮಧ್ಯಾಹ್ನ ಲಂಚಿಗೆ ತರಿಸಿದ್ವಿ ಅದನ್ನು ನೈವೇದ್ಯಕ್ಕೆ ಮೊದಲು ಇಟ್ಟು, ಅದಾದಮೇಲಿಂದ ಈ ಫುಡ್ ಜೊತೆ ನೈವೇದ್ಯನ ಮಿಕ್ಸ್ ಮಾಡಿ ಎಲ್ಲರಿಗೂ ಪ್ರಸಾದನ ಹಂಚ್ತೀವಿ. ನಾನು ಜಸ್ಟ್ ಏನೇನಿತ್ತು ಎಲ್ಲನೂ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ಸದ್ಯಕ್ಕೆ ಪೂಜೆ ಮಾಡಲ್ಲ. ಹೂವು ಎಲ್ಲ ಬಂದಮೇಲೆ ಹೂವು ಎಲ್ಲ ಹಾಕಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಅದಾದಮೇಲೆ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಅದಾದಮೇಲಿಂದ ನಾವೆಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡ್ತೀವಿ. ಅದಾದಮೇಲೆ ಈ ಡೇ ಫುಲ್ ಬ್ಯುಸಿ ಇರಬೇಕಿತ್ತು. ಸಂಜೆನೂ ಬಂದು ಗಣಪತಿ ಎಲ್ಲ ಬಿಡೋದು, ಮತ್ತು ಡೋಲ್ಗೆಲ್ಲ ಹೇಳಿದ್ದಾರೆ. ಅದೆಷ್ಟೋ 15 ಜನ ಬರ್ತಾರಂತೆ. 5 ಓ ಕ್ಲಾಕಿಗೆ ಬಂದರೆ ನೈಟ್ 12 ಓ ಕ್ಲಾಕ್ ತನಕ ಡೋಲ್ ಹೊಡಿತಾರಂತೆ. ಎಲ್ಲರೂ ಡ್ಯಾನ್ಸ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ಆಲ್ಮೋಸ್ಟು 22,000 25,000 ರುಪೀಸು ಕೊಟ್ಟಿದ್ದಾರೆ. ನಾವು ಅದೆಲ್ಲ ಬೇಡ ಅಂತ ಹೇಳ್ತಾ ಇದ್ವಿ. ಅಂದರೆ ದುಡ್ಡು ವೇಸ್ಟ್ ಅನ್ನೋ ಥರ ನಮಗೆ ದೊಡ್ಡವ್ರಿಗೆ ಫೀಲ್ ಆಗೋದು, ಯಾರು ಫ್ಯಾಮಿಲಿ ನೆಡ್ಸ್ಕೊಂಡು ಹೋಗ್ತಾರೆ ಅವ್ರಿಗೆಲ್ಲ. ಬಟ್ ಮಕ್ಳಿಗೆ ಏನಂದರೆ ಆ ಮೂಮೆಂಟ್ನ ಎಂಜಾಯ್ ಮಾಡಬೇಕು. ಗಣಪತಿ ಹಬ್ಬ ಅಂದರೆ ಅವ್ರಿಗೆ ಒಂದು ಸಂಭ್ರಮ ಇದ್ದೇ ಇರುತ್ತೆ. ಸೊ ಅವರು ಡೋಲ್ ಇದ್ರೇ ಒಂದು ಗಣಪತಿ ಹಬ್ಬ ಮತ್ತು ವಿಸರ್ಜನೆ ಎಲ್ಲ ಖುಷಿಯಾಗಿ ಕಂಪ್ಲೀಟ್ ಆಗೋದು, ಅವ್ರಿಗೂ ಖುಷಿ ಆಗೋದು ಅಂತ. ಸೊ ಅವರೇ ಅದನ್ನೆಲ್ಲ ಅರೇಂಜ್ ಮಾಡಿದ್ದಾರೆ already.
So ದೇವ್ರಿಗೆ ನೈವೇದ್ಯಕ್ಕೆ ಏನೇನ್ ತಂದಿದ್ರು ಅದನ್ನೆಲ್ಲಾನು ತಟ್ಟೆಯಲ್ಲಿ ಹಾಕೊಂಡು, ಹೊಸ ತಟ್ಟೆ ಇದು, ಸೊ ತಟ್ಟೆಯಲ್ಲಿ ಹಾಕೊಂಡು ದೇವ್ರಿಗೆ ನೈವೇದ್ಯಕ್ಕೆ ಇಡ್ತಾ ಇದೀವಿ ಇವಾಗ.
ನಿನ್ನೆ ಮಕ್ಕಳಿಗೆಲ್ಲ ಆಟ ಆಡ್ಸಿರೋ ವಿಡಿಯೋ ನೋಡಿಲ್ಲ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡಿ. ತುಂಬಾ ಫನ್ ಇತ್ತು, ತುಂಬಾ ಚೆನ್ನಾಗಿ ಬಂದಿದೆ ವಿಡಿಯೋ. ಎಲ್ಲ ಮಕ್ಕಳು ಸೇರ್ಕೊಂಡು ಆಟ ಆಡಿದ್ದಾರೆ.
ಬನ್ನಿ ಆಂಟಿ ಒಳಗಡೆ. ನೈವೇದ್ಯ ಮಾಡ್ತೀರಾ ದೇವ್ರಿಗೆ? ಹೂವನು ಬಂದ್ಬಿಡ್ಲಿ ಅಲ್ವಾ? ಇಲ್ಲ ಹೂವ ತರ, ಮಲ್ಲಿಗೆ ಹೂವ ತರಕ್ ಹೋಗೋರೆ.
ಸೊ ಮಕ್ಕಳಿಗೆ ಹೂವು ತರಕ್ಕೆ ಏನು ಕಳಿಸಿದ್ವಿ, ಅವ್ರು ಇನ್ನೂ ಬಂದಿರಲಿಲ್ಲ. ನಾನು ನೈವೇದ್ಯ ತಗೊಂಡು ಹೋದಾಗ ಯಾರೋ ಒಂದು ಸ್ವಲ್ಪ ಮನೆಯಿಂದ ಹೂವು ತಂದಿಟ್ಟಿದ್ರು, ಅದನ್ನು ದೇವ್ರಿಗೆ ಮುಟ್ಸೋಣ ಅಂತ ನಾನು ಒಂದು ಸ್ವಲ್ಪ ಹೂವು ಏನಿತ್ತು ಅದನ್ನು ದೇವ್ರಿಗೆ ಮುಟ್ಟಿಸ್ತಾ ಇದ್ದೀನಿ. ಅವ್ರು ಬಂದಾದಮೇಲೆ ಇನ್ನು ಮಲ್ಲಿಗೆ ಹೂವು ಹಾರ ಎಲ್ಲ ತರಕ್ಕೆ ಹೇಳಿದ್ದೀವಿ, ಅದೆಲ್ಲ ತಂದಾದಮೇಲೆ ಅದನ್ನೆಲ್ಲ ಹಾಕಿ ಅದಾದಮೇಲಿಂದ ಪೂಜೆ ಮಾಡ್ತೀವಿ ದೇವರಿಗೆ. ಫೈನಲಿ ಹೂವು ಎಲ್ಲ ತಂದರು, ಏನೇನು ಹೂವು ಹಾರ ಎಲ್ಲ ತಂದಿದ್ರು ಅದನ್ನೆಲ್ಲ ದೇವರಿಗೆ ಹಾಕ್ತಾಯಿದ್ದೀವಿ. ಆ್ಯಕ್ಚುಲಿ ಇವತ್ತು ವೀಕ್ ಡೇ ಬಿದ್ದಿತ್ತು, ಮಧ್ಯಾಹ್ನದೊತ್ತು ಯಾರು ಚಿಕ್ಕ ಮಕ್ಕಳು ಎಲ್ಲರೂ ಸ್ಕೂಲ್ಗೆ ಹೋಗಿದ್ದಾರೆ, ಯಾರೂ ಇರಲಿಲ್ಲ. ಒಂದು ಸ್ವಲ್ಪ ಮಕ್ಕಳು ರಜಾ ಹಾಕ್ಕೊಂಡಿದ್ರು, ಒಂದು 3-4 ಜನ ಇದ್ದರು ಅಷ್ಟೇ. ಇನ್ನು ಎಲ್ಲರೂ ಇದ್ದಿದ್ರೆ ಇನ್ನೂ ಸಖತ್ ಫನ್ ಇರೋದು, ಅವರೂ ಎಂಜಾಯ್ ಮಾಡೋರು. ಮತ್ತು ನಾವೆಲ್ಲ ಇಷ್ಟು ನೀಟಾಗಿ ಕೆಲಸ ಮಾಡೋಕ್ಕೆ ಬಿಡ್ತಾನೂ ಇರಲಿಲ್ಲ, ಡಿಸ್ಟರ್ಬ್ ಮಾಡ್ತಾಯಿದ್ರು ಶ್ರುತಿ ಅಕ್ಕ ಶ್ರುತಿ ಅಕ್ಕ. ನನ್ನ ಡಿಸ್ಟರ್ಬ್ ಅಂತಲ್ಲ, ಅವ್ರ ಅಮ್ಮಂದಿರನ್ನೂ ಎಲ್ಲರನ್ನೂ ಡಿಸ್ಟರ್ಬ್ ಮಾಡ್ತಾಯಿದ್ರು. ಬಟ್ ಇವಾಗ ಒಂದು ಸ್ವಲ್ಪ ಏನು ಡಿಸ್ಟರ್ಬೆನ್ಸ್ ಇಲ್ಲದೆ ಪೀಸ್ಫುಲ್ಲಾಗಿ ಡೆಕೋರೇಷನಿಂದ ಹಿಡ್ದು ಪೂಜೆಯಿಂದ ಹಿಡ್ದು ಎಲ್ಲ ಮಾಡ್ಕೋತಾ ಇದ್ದೀವಿ.
ಹಾ, ಸೊ ಇವರೆಲ್ಲ ಬಂದು ನಮ್ಮ ಏರಿಯಾ ಲೇಡೀಸ್. ಇವಾಗ ಮಧ್ಯಾಹ್ನ ಅಡ್ಗೆ ಎಲ್ಲ ನಾವ್ ರೆಡಿ ಮಾಡ್ಸಿದೀವಿ. ಪೂಜೆ ಎಲ್ಲ ಮುಗಿಸಿ ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟು ಅದಾದ್ಮೇಲಿಂದ ಊಟ ಎಲ್ಲ ಮುಗಿಸಿ ಸಂಜೆ ವಿಸರ್ಜನೆ ಕಾರ್ಯಕ್ರಮನ ಮಾಡ್ತಾ ಇದೀವಿ. ಸೊ ಎಲ್ಲರಿಗೂ ನಾನು ನನ್ನ ಚಾನೆಲ್ ಅಲ್ಲಿ ಬನ್ನಿ ಅಂತ ಇನ್ವೈಟ್ ಮಾಡಿದಕ್ಕೆ ಎಲ್ಲರೂ ಬಂದಿದ್ದಾರೆ. ಹಾಗೆ ಪೂಜೆನೂ ಸಹ ಮಾಡಿ ಪಾಪು. ಸೊ ಇವರೆಲ್ಲ ನಮ್ಮ ಏರಿಯಾ ಮಕ್ಳು. ಅವತ್ತು ಮಕ್ಳಿಗೆಲ್ಲ ಆಟ ಆಡ್ಸಿದ್ದೆ, ಅವರೆಲ್ಲರೂ ಇವತ್ತು ವೆಡ್ನೆಸ್ಡೇ ಆಗ್ಬೇಡ ಚಿನ್ನ, ಪ್ಲೀಸ್ ಸೌಂಡ್ ಮಾಡ್ಬೇಡ, ಅಲ್ಲಿ ಕೇಳ್ಸಲ್ಲ ಅದಕ್ಕೆ. ಪ್ಲೀಸ್ ಗುಡ್ ಬಾಯ್ ಅಲ್ವಾ, ಇಟ್ಬಿಡು ಚಿನ್ನ ಒಂದ್ ನಿಮಿಷ. ಅದೇ ಎತ್ಕೋಬೇಡ, ಬೇರೆ ಏನಾದ್ರು ಎತ್ಕೋ ನೀನು. ಹಾ,
ಬೈಲಿ ಫೋಟೋ ಬರ್ಬಾ.
ಬೇರೆ ಏನ್ ಎತ್ಕೊಳ್ಳಿ ಅಂತ ನೋಡ್ತಾ. ಹಾ, ಎತ್ಕೊಳ್ಳಿ.
ಮ್ಯಾಚ್ ಐತೆ ಸುಂದಿರು.
ಮತ್ತೆ ನಾವ್ ಯಾರ್ಯಾರ್ ಸ್ಯಾರಿ ಹಾಕಿದೀವಿ ಅವ್ರ ಒಂದ್ ಲೈನ್ ಅಲ್ಲಿ ನಿಂತಿದೀವಿ, ಯಾರ್ಯಾರ್ ಸಲ್ವಾರ್ ಹಾಕಿದಾರೆ ಅವ್ರೆಲ್ಲರೂ ಒಂದ್ ಲೈನ್ ಅಲ್ಲಿ ನಿಂತಿದ್ದಾರೆ. ಎಲ್ಲರೂ ಹಾಯ್ ಮಾಡ್ಬಿಡಿ. ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿದೀರಾ ತಾನೇ? ಇವರೆಲ್ಲರೂ ನನ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದಾರೆ. Okay, so next lunch time ಅಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬಾಯ್. ನನ್ ಕಾಣಿಸೋ ತರ ಇಟ್ಕೊಳ್ಳಿ ಅಷ್ಟೇ. ಹಿಂಗೇನೆ ಹಿಂಗೇನೆ, ಹಾ ಹಂಗೇನೆ ಕಾಣಿಸ್ತಾ ಇದೀನಾ? ಅಕ್ಕ ಬನ್ನಿ ಅಕ್ಕ.
ನಿಮ್ಗೆ ಇಡ್ಬೇಕಿತ್ತ.
ಇವಾಗ ಕಾವ್ಯಕ್ಕ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡ್ತಾಯಿದ್ರು, ನಾನು ತೊಗೊಂಡಾಯ್ತು. ಆದಷ್ಟು ನಮ್ಮ ಏರಿಯಾ ಎಲ್ಲ ಲೇಡೀಸ್ನೂ ವೀಡಿಯೋದಲ್ಲಿ ಕವರ್ ಮಾಡೋಣ ಅಂತ ಹಾಗೆ ಒಂದು ಗ್ಲಿಮ್ಸ್ ಥರ ಎಲ್ಲರನ್ನೂ ಇನ್ನೂ ಒಂದು ಸರಿ ತೋರಿಸ್ತಾ ಇದ್ದೀನಿ ವೀಡಿಯೋಲ್ಲಿ.
ಒಟ್ಟು 150 ಜನಕ್ಕೆ ಅಡುಗೆ ಮಾಡಿಸಿದ್ದೀವಿ. ಮೊದಲನೇದಾಗಿ ವೆಜಿಟೇಬಲ್ ಪಲಾವ್ ಇದೆ. ಸೊ ಅದ್ರ ಜೊತೆಗೆ ರಾಯ್ತಾ, ಕೋಸಂಬರಿಗೆ ಕಂಪ್ಲೀಟ್ ಆಗಿ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ಬಡ್ಸೋ ಟೈಮಿಗೆ ಕಂಪ್ಲೀಟ್ ಆಗಿ ಎಲ್ಲಾನು ಮಿಕ್ಸ್ ಮಾಡಿ ಬಡಿಸ್ತಾರೆ. ಅದ್ರ ಜೊತೆಗೆ ಹೋಳ್ಗೆ ಊಟ ಹಾಕಿಸ್ಬೇಕು ಅಂತ ಕಾಯಿ ಹೋಳ್ಗೆ ಮಾಡಿಸಿದೀವಿ. 200 ಕಾಯಿ ಹೋಳ್ಗೆ ಕೊಟ್ಟಿದ್ದಾರೆ ಎಕ್ಸ್ಟ್ರಾನೇ ಒಂದು 50 ಪೀಸು. ಅದ್ರ ಜೊತೆಗೆ ಹಾಕಕ್ಕೆ ತುಪ್ಪ ಸಹ ಕೊಟ್ಟಿದ್ದಾರೆ. ಓಪನ್ ಮಾಡ್ತಾ ಇದಾರೆ ಅಣ್ಣ. ಸೊ ತುಪ್ಪ ಕೊಟ್ಟಿದ್ದಾರೆ. ಮತ್ತೆ ಇದು ಬಂದು vegetable and pineapple salad. So ಇದನ್ನು ಮಿಕ್ಸ್ ಮಾಡಿ ತಂದಿದ್ದಾರೆ. ಅದಾದ್ಮೇಲಿಂದ special curd rice. So total 150 ಜನಕ್ಕೆ ಹೇಳಿದ್ವಿ. ಇದ್ರ ಜೊತೆಗೆ ಸ್ಟಫ್ಡ್ ಬಜ್ಜಿಗೆ ನೋಡಿ ರೆಡಿ ಮಾಡ್ಕೊಂಡ್ ಬಂದಿದ್ದಾರೆ. ಇಲ್ಲೇನೆ ಫ್ರೆಶ್ ಆಗಿ ಎಣ್ಣೆ ಒಡೆದು ಹಾಕಿದ್ದಾರೆ, ಇಲ್ಲೇನೆ ಬೇಯಿಸ್ತಾರೆ. ಅದನ್ನು ಸಹ 200 ಬಜ್ಜಿ. ಸೊ
ನಾವು ಬರೀ ಅಡುಗೆ ಎಲ್ಲ ತಂದ್ಕೊಟ್ಬಿಡಿ, ನಾವೇ ಬಡಿಸ್ಕೋತೀವಂತ ಹೇಳಿದ್ವಿ. ಬಟ್ ಬಜ್ಜಿ ಮತ್ತು ಹಪ್ಪಳನ ಬಿಸಿ ಬಿಸಿಯಾಗಿ ಹಾಕ್ಕೊಡೋಕ್ಕೆ ಕೇಳಿದ್ರಿಂದ ಇವ್ರು ಒಬ್ರನ್ನ ಕಳಿಸಿದ್ರು. ಸೊ ಅಂಕಲ್ ಬಂದು ಬಿಸಿ ಬಿಸಿಯಾಗಿ ಸ್ಟಫ್ಡ್ ಬಜ್ಜಿ ಹಾಕ್ತಾಯಿದ್ದಾರೆ, ತುಂಬಾ ಟೇಸ್ಟಿಯಾಗಿತ್ತು. ನಾವು ಇನ್ನೊಂದು ಕಡೆ ಚಿಕ್ಕ ಚಿಕ್ಕ ಪಾತ್ರೆಗಳು ಮತ್ತು ಸೌಟ್ಗಳೆಲ್ಲ ಕೊಟ್ಟಿದ್ದರು. ನಾವು ಒಂದು ಟೇಬಲ್ನ ತರಿಸಿ ಎಲ್ಲನೂ ನೀಟಾಗಿ ಒಂದು ಸ್ವಲ್ಪ ಸ್ವಲ್ಪ ಜೋಡಿಸ್ಕೊಂಡು, ಏನಕ್ಕಂದರೆ 150 ಜನಕ್ಕಂದರೆ ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಜೋಡಿಸ್ಕೊಳ್ಳೋಕ್ಕಾಗಲ್ಲ, ಅದಕ್ಕೇ ನಾವು ಕಮ್ಮಿನ ಜೋಡಿಸ್ಕೊಂಡು ಖಾಲಿ ಆದಮೇಲೆ ರೀಫಿಲ್ ಮಾಡ್ಕೊತಾ ಇದ್ವಿ. ಮತ್ತು ಎಲ್ಲರೂ ನಮ್ಮ ಏರಿಯಾ ಲೇಡೀಸೇ ಎಲ್ಲರಿಗೂ ಬಡಿಸ್ಕೊಡ್ತಾ ಇದ್ದಾರೆ. ಅವ್ರದ್ದೆಲ್ಲ ಊಟ ಆದಮೇಲೆ ಫೈನಲಾಗಿ ನಾವು ಲಾಸ್ಟಲ್ಲಿ ಊಟ ಮಾಡಿದ್ವಿ. ನಾನು ಬಡಿಸುವಾಗ ನಾನು ನಮ್ಮ ನಾಗೇಶಂಗೆ ವೀಡಿಯೋ ತೆಗಿ ಅಂತ ಕೊಟ್ಟೆ. ನಾನು ಮಾತ್ರ ಕಾಣಿಸ್ತಾನೆ ಇಲ್ಲ, ಆ ಥರ ವೀಡಿಯೋ ತೆಗ್ದಿದ್ದಾನೆ. ಅದಾದಮೇಲಿಂದ ನಾನು ನೋಟಿಸ್ ಮಾಡಿದೆ, ಇವ್ನು ಮಾಡ್ತಾ ಇರೋ ವೀಡಿಯೋದಲ್ಲಿ ಯಾಕೋ ನಾನು ಬರ್ತಿಲ್ಲ ಅನಿಸುತ್ತೆ ಅಂತ ಅಂದ್ಬಿಟ್ಟು ಈ ಕಡೆಯಿಂದ ಬಂದು ಮಾಡು ನಾಗೇಶ ಅಂತ ಹೇಳಿದೆ. ಅದಾದಮೇಲಿಂದ ಒಂದು ಸ್ವಲ್ಪ ರೊಟೇಟ್ ಮಾಡಿ ಆ ಸೈಡ್ ಬಂದು ನಿಂತ್ಕೊಳ್ಳೋ ಅಷ್ಟರಲ್ಲಿ ಅವನು ಬಡ್ಸ್ಕೊಳ್ಳೋರೇ ಯಾರೂ ಇರಲಿಲ್ಲ, ಎಲ್ಲರೂ ಬಡ್ಸ್ಕೊಂಡು ಹೋಗ್ಬಿಟ್ಟಾಗಿತ್ತು. ನಾನು ಏನು ಮಾಡೋದು ಅಂತ ಗೊತ್ತಾಗದೆ 2 ನಿಮಿಷ ಹಂಗೆ ನಿಂತ್ಕೊಂಡ್ಬಿಟ್ಟು ಆಯಿತು ವೀಡಿಯೋ ಸ್ಟಾಪ್ ಮಾಡಪ್ಪ ಅಂತ ಹೇಳಿದೆ ಪಾಪ.
ಸಾಕು ಕಣಪ್ಪ. ಸೊ ಅದಿತಿ ನೋಡಿ 12:30ಗೆ ಬಂದ್ಬಿಟ್ಲು. ಎಷ್ಟ್ ನೀಟಾಗಿ ರೆಡಿಯಾಗಿ ವೇಲೆಲ್ಲ ಹಾಕೊಂಡು ತಲೆಗೆ ಸ್ನಾನ ಮಾಡ್ಕೊಂಡು ಕ್ಯೂಟಾಗಿ ರೆಡಿ ಆಗಿ ಬಂದಿದ್ದಾಳೆ. ಹಾಯ್ ಹೇಳದಿ. ಅವತ್ತು ಹಾಕಿದ ವಿಡಿಯೋ ನೋಡ್ದಾ? ಸ್ಟಾರ್ಟ್ ಮಾಡಿ.
ಮಾಡಿದ್ದೀರಾ? ಸೊ ಎಲ್ಲರಿಗೂ ಬಡ್ಸಾಯ್ತು. ಇವಾಗ ನಾನು ಸಹ ಬಡ್ಸ್ಕೊಂಡು ಬಂದಿದ್ದೀನಿ. ಏನೇನಿತ್ತು ಎಲ್ಲ ವೆರೈಟಿನೂ. ಮೊಸರು ಬಜ್ಜಿ ಬಾತ್ ಜೊತೆಗೆ ನಂಗೆ ಇಷ್ಟ ಆಗಲ್ಲ, ಹಾಕೊಂಡಿಲ್ಲ. ಅದಾದ್ಮೇಲಿಂದ ಆ ಮೊಸರು ಬಜ್ಜಿ ತಿಂತೀನಿ. ಕಾಯಿ ಒಬ್ಬಟ್ಟು ನನ್ನ ಫೇವ್ರೆಟ್, ಸೂಪರಾಗಿ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಎಲ್ಲರಿಗೂ ಊಟ ಇಷ್ಟ ಆಯಿತು. ಮಂಜಣ್ಣ ಅಡುಗೆ ಮಾಡಿಕೊಟ್ಟಿದ್ದಕ್ಕೆ thanks. ಎಲ್ಲನೂ ಚೆನ್ನಾಗಿತ್ತು. ಸ್ಟಫ್ ಬಜ್ಜಿ ಇರ್ಬೋದು, ಸಲಾಡ್ ಇರ್ಬೋದು, ಬಾತ್ ಇರ್ಬೋದು, ಎಲ್ಲನೂ. ವಿಡಿಯೋ ನೋಡ್ತಾ ಇದ್ರೆ thanks Manjanna.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಹಾರ್ಟ್ ಡ್ರಾಪ್ ಮಾಡಿ, ಸಖತ್ ಖುಷಿ ಆಗುತ್ತೆ. ಬಾಯ್.